ನ್ಯೂಸ್ ಫೈವ್ಗೆ ಸ್ವಾಗತ. ಮಾಲೂರು ತಾಲೂಕು ದಿನ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದ್ಧೂರಿಯಾಗಿ ನಡೆದ ಶ್ರೀ ಬಾಲಮುರುಗೇಶ್ವರ ಸ್ವಾಮಿ ಕಾವಡಿ ಮಹೋತ್ಸವ. ಶ್ರೀ ಬಾಲಮುರುಗೇಶ್ವರ ಸ್ವಾಮಿ ದೇವರ ಕೃಪೆಯಿಂದ ರಾಜ್ಯ ಮತ್ತು ಜಿಲ್ಲೆಯಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಿ ಜನತೆ ನೆಮ್ಮದಿಯ ಜೀವನ ಮಾಡುವಂತಾಗಲಿ ಅಂತ ಮಾಲೂರು ತಾಲೂಕು ಶಾಸಕರಾದ ಕೆವೈ ನಂಜೇಗೌಡರು ಆಶಿಸಿ ಶುಭ ಕೋರಿದ್ರು. ಮಾಲೂರು ತಾಲೂಕು ದಿನ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ನಿಡುಮಾಕನಹಳ್ಳಿ ಹಾಗೂ ಗೆಂಡಹಳ್ಳಿ ಮಧ್ಯೆ ನಡೆಯುವ ಶ್ರೀ ಬಾಲಮುರುಗೇಶ್ವರ ಸ್ವಾಮಿ ಕಾವಡಿ ಮಹೋತ್ಸವದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಬಂಗಾರಪೇಟೆ ತಾಲೂಕು ಹಾಗೂ ತಮಿಳುನಾಡಿನ ಸಾವಿರಾರು ಜನತೆ ಸೇರಿ ಕಳೆದ ಹದಿನೈದು ವರ್ಷಗಳಿಂದ ನಡೆಯುತ್ತಿರುವ ಕಾವಡಿ ಕಾರ್ಯಕ್ರಮದಲ್ಲಿ ತಾವು ಮತ್ತು ನಮ್ಮ ಪಕ್ಷದ ಮುಖಂಡರುಗಳಾದ ದಿನ್ನಹಳ್ಳಿ ರಮೇಶ್ ನೇತೃತ್ವದಲ್ಲಿ ಹಲವು ವರ್ಷಗಳಿಂದ ದೇವರ ಸೇವೆಯನ್ನ ಜವಾಬ್ದಾರಿಯುತವಾಗಿ ನಡೆಸಿಕೊಂಡು ಬರ್ತಿರೋದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ದೇವರ ಕೃಪೆ ಎಲ್ಲರಿಗೂ ಸಿಗಲಿ, ಇನ್ನೂ ಚೆನ್ನಾಗಿ ಕಾರ್ಯಕ್ರಮ ನಡೀಲಿ. ಪ್ರಸ್ತುತ ದೇವಾಲಯ ಬಹಳಷ್ಟು ಅಭಿವೃದ್ಧಿಯಾಗ್ತಾ ಇದೆ. ದೇವಾಲಯಕ್ಕೆ ರಸ್ತೆ ಮಾಡಿಸಿಕೊಡಲು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಆದಷ್ಟು ಬೇಗ ಸಂಬಂಧಿಸಿದ ಅಧಿಕಾರಿಗಳಿಗೆ ಚರ್ಚಿಸಿ ಮಾಡಿಸಿಕೊಡುವ ಭರವಸೆಯನ್ನು ಕೊಟ್ಟರು. ಇನ್ನು ಜನಪರ ಕೆಲಸ ಮಾಡಲು ತಾವುಗಳು ಆಶೀರ್ವಾದ ಮಾಡಿ ಅಧಿಕಾರ ನೀಡಿದ್ದು, ನನ್ನ ಕೈಲಾದ ಎಲ್ಲ ಸಹಕಾರ ನೀಡಿ ಅಗತ್ಯ ಇರುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ನಿರಂತರವಾಗಿ ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದಿನ್ನಹಳ್ಳಿ ರಮೇಶ್ ಮಾತನಾಡಿದರು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆಯವರೆಗೂ ಅನ್ನಪ್ರಸಾದವನ್ನ ಕಾವಡಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾವಿರಾರು ಜನರಿಗೆ ಉಣಬಡಿಸುವ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಚೇತನ್ ಕುಮಾರ್ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ಕಾವಡಿ ಮಹೋತ್ಸವದ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ದಿನ್ನಳ್ಳಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಿರ್ಮಾಕ್ನಳ್ಳಿ ಮತ್ತೆ ಗೆಂಡಳ್ಳಿ ಮಧ್ಯದಲ್ಲಿ ಒಂದು ಕಾವಡಿ ಮಹೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ವರ್ಷ ಕೂಡ ಈ ದಿನ್ನಳ್ಳಿ ಗ್ರಾಮ ಪಂಚಾಯತಿ ಎಲ್ಲಾ ಮುಖಂಡರುಗಳು ಕೂಡ ಸೇರ್ಕೊಂಡು ಪಕ್ಕದ ಒಂದ್ ಕಡೆ ಬಂಗಾರಪೇಟೆ ತಾಲೂಕು, ಒಂದ್ ಕಡೆ ತಮಿಳುನಾಡು ಕೂಡ ಸೇರ್ಕೊಂತಾರೆ. ಸಾವಿರಾರು ಜನ ಇಲ್ಲಿ ಸುಮಾರು ಎಷ್ಟು ವರ್ಷದಿಂದ, ಸುಮಾರು ಹದಿನೈದು ವರ್ಷಗಳಿಂದ ಈ ಕಾವಡಿ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅನ್ನೋದಕ್ಕಿಂತಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಮ್ಮ ದಿನ್ನಳ್ಳಿ ರಮೇಶ್ ಅವರಾಗಿರ್ಬೋದು, ಅವ್ರ ನೇತೃತ್ವದಲ್ಲಿ ಮಮತಾ ರೆಡ್ಡಿ ಅವರಾಗಿರ್ಬೋದು, ನಾಗರಾಜ್ ಅವರಾಗಿರ್ಬೋದು, ವಿಶೇಷವಾಗಿ ನಮ್ಮ ಈ ದಿನ್ನಳ್ಳಿ ಗ್ರಾಮ ಪಂಚಾಯತಿಯ ಚೇರ್ಮನ್ರು, ಎಲ್ಲ ಮುಖಂಡರು ಕೂಡ ಸೇರ್ಕೊಂಡು ಈ ಒಂದು ಅನ್ನ ಪ್ರಸಾದ ಕಾರ್ಯಕ್ರಮವನ್ನ ಸುಮಾರು ವರ್ಷದಿಂದ ಆಯೋಜನೆ ಮಾಡ್ತಾ ಇದ್ದಾರೆ. ನಾನು ಈ ಜನತೆಗೆ, ಈ ಕಾರ್ಯಕ್ರಮ ಭಾಗವಹಿಸುವಂತ ಜನತೆಗೆ ಈ ಒಂದು ಅನುಕೂಲ ಮಾಡಿಕೊಡೋ ಜೊತೆಗೆ ಇಂಥ ಒಂದು ಕಾರ್ಯಕ್ರಮವನ್ನ ತುಂಬಾ ಜವಾಬ್ದಾರಿಯುತವಾಗಿ ಅದೆಷ್ಟೇ ಜನ ಬಂದರೂ ಕೂಡ ಅನ್ನದಾನವನ್ನ ಮಾಡಂತ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇರೋದಕ್ಕೆ ನನ್ನ ಎಲ್ಲ ನನ್ನ ಮುಖಂಡರುಗಳಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳೋ ಜೊತೆಗೆ ಇಲ್ಲಿ ವಿಶೇಷವಾಗಿ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ. ನಾನು ನೋಡ್ತಾ ಇದ್ದೆ, ಮೊದಲು ಬಂದಾಗ ಹೆಂಗಿತ್ತು ದೇವಸ್ಥಾನ, ಈಗ ಎಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ಅಂತ. ಇಲ್ಲೊಂದು ಕಡೆ ಮತ್ತೆ ದಿನ್ನಳ್ಳಿ ದಿನ್ನಳ್ಳಿ ಒಂದ್ ಕಡೆ. ನಮ್ಮ ತಾಲೂಕಲ್ಲಿ ನನ್ನ ಪ್ರಕಾರ ಕಾವಡಿ ಮಹೋತ್ಸವ ಕಾರ್ಯಕ್ರಮ ಹೆಚ್ಚಿಗೆ ಸೇರುವಂತಹದ್ದು ಮಾಲೂರು ತಾಲೂಕು ದಿನ್ನಳ್ಳಿ ಗ್ರಾಮ ಪಂಚಾಯತಿ. ಇಲ್ಲೆಲ್ಲೂ ಕೂಡ ಇಷ್ಟೊಂದು ಚೆನ್ನಾಗಿ ಮಾಡೋದಿಲ್ಲ. ಆದ್ರೆ ಇಲ್ಲಿ ಎಲ್ಲೋ ಒಂದು ನಂಬಿಕೆ ಇದೆ, ಜನ ಈ ಕಾರ್ಯಕ್ರಮದ ಭಾಗವಹಿಸ್ತಾರೆ. ಆ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಅವರ ನಂಬಿಕೆಗಳನ್ನ ದೇವರಿಗೆ ಮುಂದೆ ಒಪ್ಸ್ತಾರೆ. ಅವರ ಒಂದು ಆ ಏನು ಅವರ ಬೇಡಿಕೆಗಳಿರ್ತದೋ ಅದನ್ನ ದೇವ್ರಿಗೆ ಒಪ್ಸಿ ಕೇಳ್ಕೊಂತಾರೆ. ಆ ನಂಬಿಕೆ ಇರೋದ್ರಿಂದ ಇವತ್ತು ಇಲ್ಲಿ ಸಾವಿರಾರು ಜನ ಇಲ್ಲಿ ಸೇರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಾಗಲಿ. ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ಕೇಳ್ಕೊಳೋದ್ ಜೊತೆಗೆ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತಾ ಇದೀನಿ. ನಮ್ ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲಿ ಹೇಳ್ತಾ ವೆಂಕಿ ಮತ್ತು ಇವರೆಲ್ಲ ಅಂತ ಕೇಳಿದಾರೆ. ಅದನ್ನ ಈ ಮುಖಂಡಗಳೆಲ್ಲ ಮಾತಾಡ್ಲಿ. ನನ್ನ ಕಡೆಯಿಂದ ಏನಾಗ್ತದೆ, ಇಲ್ಲಿ ದೇವಸ್ಥಾನ ಕಟ್ಟುವ ಕೂಡ ಸಹಕಾರ ಕೊಟ್ಟಿದ್ದೀನಿ ನಾನು. ದೇವಸ್ಥಾನ ಕಟ್ಟಬೇಕಾದ ಪ್ರಾರಂಭದಲ್ಲೂ ಕೂಡ ಈ ಭಾಗದ ಮುಖಂಡರು ಬಂದು ನನ್ನನ್ನ ಕೇಳ್ಕೊಂಡಾಗ ನಾನು ಸಹಕಾರ ಕೊಟ್ಟಿದ್ದೆ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ. ನಾನು ಎಲ್ಲೋಗ್ಲಿ, ನಾನು ಅಲ್ಲಿ ಬೆಂಗಳೂರ ಇಲ್ಲಾಂದ್ರೆ ಬೊಂಬಾಯಿ ಅನ್ನೋದು ಏನೂ ಇಲ್ಲ, ಮಾಲೂರು ತಾಲೂಕು, ಮಾಲೂರು ತಾಲೂಕಲ್ಲಿ ಹುಟ್ಟಿದ್ದೀನಿ. ಮಾಲೂರು ತಾಲೂಕು ಜನತೆ ಪರವಾಗಿ ಆ ದೇವರು ಈ ಜನ ಆಶೀರ್ವಾದ ಶಕ್ತಿ ಇರೋವರೆಗೂ ಮಾಲೂರು ತಾಲೂಕಿನ ಜನತೆಯ ಪರವಾಗಿ ಪ್ರತಿ ಇಪ್ಪತ್ನಾಲ್ಕು ಗಂಟೆ ಪ್ರತಿ ದಿವಸ ನನ್ನ ತಾಲೂಕಿನ ಜನರ ಪರವಾಗಿ, ಜನರ ಅನುಕೂಲಕ್ಕಾಗಿ ನಾನು ಕೆಲಸ ಮಾಡ್ತೀನಿ. ವಿಶೇಷವಾಗಿ ನನ್ನ ಎರಡನೇ ಅವಧಿಗೂ ಕೂಡ ಶಾಸಕನಾಗಿ ಮಾಲೂರು ತಾಲೂಕಿನ ಜನತೆ ಮತ್ತೆ ಆ ದೇವರ ಆಶೀರ್ವಾದದಿಂದ ಆಗಿದ್ದೀನಿ. ಸರ್ಕಾರ ಇದೆ. ಇವತ್ತು ನಿಡಮಾಕ್ನಹಳ್ಳಿ ನಮ್ಮ ದಿನ್ನಹಳ್ಳಿ ಮುಖ್ಯ ರಸ್ತೆಯಿಂದ ನಿಡಮಾಕ್ನಹಳ್ಳಿ ರಸ್ತೆ ರಸ್ತೆ ಅಂತ ಇಲ್ಲಿ ಬಂದು ಕೇಳಿದ್ರು. ನನ್ನ ಪ್ರಕಾರ ಇನ್ನೊಂದು ಇಪ್ಪತ್ತು ದಿನ ಒಂದು ತಿಂಗಳ ಒಳಗಡೆ ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಸುಮಾರು ರಸ್ತೆಗಳೆಲ್ಲ ಇನ್ನು ಏನೇನ್ ಬೇಕಾಗ್ತದೋ ನಮ್ಮ ಮೂಲಭೂತ ಸೌಕರ್ಯ ಮಾಲೂರು ತಾಲೂಕಿನ ರಸ್ತೆಗಳಾಗಿರ್ಬೋದು, ಸ್ಕೂಲ್ ಬಿಲ್ಡಿಂಗ್ಸ್ ಆಗಿರ್ಬೋದು, ಹಾಸ್ಟೆಲ್ಗಳಾಗಿರ್ಬೋದು, ಇವೆಲ್ಲ ಕೂಡ ಸರ್ಕಾರ ಇರೋದ್ರಿಂದ ಮಾಡ್ಬೋದು, ಮಾಡ್ಕೊಡ್ತೀನಿ ಅಂತೇಳಿ ಹೇಳಿ.
ದಿನ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಿಡಮಾಕ್ನಹಳ್ಳಿ ಮತ್ತು ಗಣಿಗಾನ ಗಣಿಗಾನಹಳ್ಳಿ ಸುತ್ತಮುತ್ತಲ ಗ್ರಾಮಗಳಿಂದ ಕಾವಡಿ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ, ತಮಿಳುನಾಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಜನ ಮತ್ತು ಪಾಳ್ಯಪಟ್ಟು ಗ್ರಾಮಸ್ಥರು ಅಂದರೆ ಒಂದು ವಿಶೇಷವಾದ ಭಕ್ತಿ ಅವರಲ್ಲಿ. ಆ ಭಕ್ತಿನ ಯಾವ ಯಾವ ರೀತಿ ಅವರ ಬೇಡಿಕೆಗಳನ್ನ, ಅವರ ಸಂಪ್ರದಾಯಗಳನ್ನ ಈಡೇರಿಸ್ತಾರೆ ಅನ್ನೋದನ್ನ ಬಹುಶಃ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಇವತ್ತು ಏನು ಶಾಸಕರು ಇಲ್ಲಿನ ಈ ತಾಲೂಕಿನಲ್ಲಿ ಹುಟ್ಟಿ ಈ ತಾಲೂಕಿನ ಜನರ ಒಂದು ಸೇವೆ ಮಾಡ್ತಾ ಇದ್ದಾರೆ. ಸದಾ ಅವರು ಅವ್ರಿಗೆ ಇನ್ನೂ ಅಷ್ಟು ಶಕ್ತಿ ಕೊಡ್ತಾನೆ ಭಗವಂತ ಅಂತ ನಮ್ಮ ನಾವು ಬಯಸ್ತಾ ಇದ್ದೀವಿ. ನಮ್ಮ ಯಾಕೆ ಅಂದರೆ ಪ್ರತಿನಿತ್ಯ ನೋಡ್ತಾ ಇದ್ದೀವಿ, ಜನಸಾಮಾನ್ಯರಲ್ಲಿ ಬೆರೆತು ಸರಳ ಸರಳತೆಯಿಂದ ಎಲ್ಲ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಂದ ಪ್ರತಿಯೊಂದು ಜನರ ಒಂದು ಸಮಸ್ಯೆಗಳನ್ನು ಅವರು ಸ್ಪಂದಿಸಿ ಅದಕ್ಕೆ ಅನುಕೂಲವಾದ ರೀತಿಯಲ್ಲಿ ಅವ್ರು ನಡ್ಕೊಂಡು ಜನರ ಜೊತೆಯಲ್ಲಿರ್ತಾರೆ. ಇವತ್ತು ಕಾರ್ಯಕ್ರಮದಲ್ಲೂ ಅವ್ರು ಬಂದು ಭಾಗಿಯಾಗಿದ್ದಾರೆ. ಈ ಈ ಭಾಗದ ಜನ ಎಲ್ಲ ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಅನ್ನ ಅನ್ನ ಅವ್ರೇನು ಪ್ರತಿನಿತ್ಯ ಪ್ರತಿ ವರ್ಷನೂ ಇಲ್ಲಿ ಬ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಜನಕ್ಕೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ತನಕ ಆ ಏನು ಅನ್ನ ಸ ಅನ್ನ ಪ್ರಸಾದವನ್ನು ಅವರು ವಿತರಿಸ್ತಾರೆ, ಅದು ನಿಜಕ್ಕೂ ಬಹಳ ಪ್ರಶಂಸನೀಯವಾಗಿದ್ದು, ಅವರಿಗೆ ಭಗವಂತ ಅಂಥ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ಅವರಿಗೆ ದೇವರು ಹೆಚ್ಚಿಗೆ ಇನ್ನೂ ಐಶ್ವರ್ಯ, ಅಂತಸ್ತು ಎಲ್ಲ ಲಭಿಸೋ ಹಾಗೆ ಮಾಡ್ತಾನೆ, ಮಾಡಲಿ ಅಂತ ನಾವೆಲ್ಲ ಪಂಚಾಯಿತಿ ಪರವಾಗಿ ಅವರಿಗೆ ಬಯಸ್ತೇವೆ ಮತ್ತು ಅಭಿನಂದಿಸ್ತೇವೆ.
ಮುರುಘಸ್ವಾಮಿ ದೇವಾಲಯದ ಬಳಿ ಸುಮಾರು ವರ್ಷಗಳಿಂದ ಶಾಸಕರಾದ ನಂಜೇಗೌಡರು, ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಮನೆ ಮಗ, ಅಭಿವೃದ್ಧಿ ಹರಿಕಾರರಾದ ಶಾಸಕರು, ಸ್ಥಳೀಯವಾಗಿ ಶಾಸಕರಾಗಿರ್ತಕ್ಕಂಥ ಸ್ಥಳೀಯವಾದ ನಮ್ಮ ಸಂಸ್ಕೃತಿ ಕಾವಡಿ ಉತ್ಸವಗಳು ದಿನ್ನಳ್ಳಿ ಮತ್ತು ನಿಡಮಾಕ್ನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತೆ. ಹಿಂದಿನ ವಾರ ದಿನ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೀತು. ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಮಾಡಿದ್ದಾರೆ. ಇಲ್ಲಿ ಒಂದು ಏಳು ಸಾವಿರ ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ಬೆಟ್ಟಕ್ಕೆ ಸುಮಾರು ಎರಡು ಮೂರು ಕಿಲೋಮೀಟರ್ಗಳಿಂದ ನೂರಾರು ಹಳ್ಳಿಗಳಿಂದ ಭಕ್ತಾದಿಗಳು ಮಾಲೆಯನ್ನು ಧರಿಸಿ ಕಾವಡಿಯನ್ನು ಹಾಕಿಕೊಂಡು ಬಂದು ಬಾಲಮುರುಗೇಶ್ವರ ಸ್ವಾಮಿಗೆ ಸಮರ್ಪಣೆ ಮಾಡ್ತಾರೆ. ಅಂತ ಒಂದು ಭಕ್ತಾದಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅನ್ನದಾನ ಕಾರ್ಯಕ್ರಮ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ಜೊತೆಲಿದ್ದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ.
ತಾಲೂಕಿನ ಹೆಸರಂತ ಶಾಸಕರು, ಜನಪ್ರಿಯ ಶಾಸಕರು, ಸತತ ಎರಡನೇ ಬಾರಿ ಶಾಸಕರಂತಹ ತಾಲೂಕಿನ ಅಭಿವೃದ್ಧಿ ಅಧಿಕಾರರು, ದೀನ ದಲಿತರ ಬಂಧು, ಬಡವರ ಬಂಧು, ಬಡವರ ಆಶಾಕಿರಣ,
ಇಂಥ ಒಂದು ಶಾಸಕರನ್ನ ಪಡೆದು ನಾವೆಲ್ಲ ಧನ್ಯರು ಅಂತ ಹೇಳ್ತಾ ಇದ್ದೀವಿ. ನಮ್ಮ ಮಾಲೂರು ತಾಲೂಕಿನ ಶಾಸಕರು ಈ ಒಂದು ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಿದೆ ಸತತವಾಗಿ.
ಯಾರೇ ಬಡವರು ಹೋದ್ರೂ ಇಪ್ಪತ್ನಾಲ್ಕು ಗಂಟೆ ಸಿಗುವಂತ ಶಾಸಕರಂತಹ, ಬಡವರಿಗೆ ಸ್ಪಂದಿಸುವ ಶಾಸಕರಾದಂತಹ ಶ್ರೀ.
ಈಗ ಮುಂದೆನೂ ಮಾಡ್ಕೊಂಡು ಹೋಗ್ತಾರೆ. ಅಂತ ಶಾಸಕರಿಗೆ, ಅವ್ರ ಕುಟುಂಬಕ್ಕೆ ಆ ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.